ನಹಿ ಜ್ಞಾನೇನ ಸದೃಶಂ ಅಂದರೆ ಜ್ಞಾನಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ಆದರೆ ಶ್ರದ್ಧಾಯಾಮ್ ಲಭ್ಯತೆ ಜ್ಞಾನ ಅಂದರೆ ಆ ಒಂದು ಜ್ಞಾನವನ್ನು ಪಡಿಬೇಕು ಅಂತ ಹೇಳಿದ್ರೆ ಅಗಾಧವಾದಂಥ ಶ್ರದ್ಧೆಯ ಅಗತ್ಯತೆ. ಆ ಒಂದು ಶ್ರದ್ಧೆಯಿಂದ ನಮ್ಮ ಪ್ರಾಣಶಕ್ತಿಯನ್ನ ಜಾಗೃತಿ ಮಾಡೋದನ್ನು ನಾವು ಕಲ್ತ್ಕೊಂಡಾಗ ನಮ್ಮಲ್ಲಿ ಎಲ್ಲ ರೀತಿಯಾದ ಜ್ಞಾನಗಳು ಕೂಡ ಉದ್ಭವ ಆಗುತ್ತೆ, ಜಾಗೃತಿ ಆಗುತ್ತೆ. ನಾನಾ ಥರ ಮಾನಸಿಕ ದೈಹಿಕ ಸಂಬಂಧಪಟ್ಟಂತ ಯಾವುದೇ ರೀತಿಯಾದ ಅನಾರೋಗ್ಯ ಸಮಸ್ಯೆಗಳೇ ಬಂದಿರಿದ್ರೂ ಕೂಡ, ಆರ್ಥಿಕವಾಗಿ ಇನ್ನಿತರ ಯಾವುದೇ ರೀತಿಯಾದ ಸಮಸ್ಯೆಗಳು ಕೂಡ ಉತ್ತರಗಳನ್ನು ನಮ್ಮಲ್ಲಿಯೇ ಪಡೆದುಕೊಳ್ಳುವಂಥ ಏಕೈಕ ಮಾರ್ಗವೇ ಪ್ರಾಣಶಕ್ತಿಯನ್ನು ಜಾಗೃತಿ ಮಾಡುವಂಥ ಚಿಕಿತ್ಸಾ ಪದ್ಧತಿ. ಹಾಗಾಗಿ ಜ್ಞಾನಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಅಂತ ಪರಿಗಣಿಸಿದಾಗ ಆ ಜ್ಞಾನವನ್ನು ಪಡ್ಕೊಳ್ಬೇಕು ಅಂತ ಹೇಳಿದಾಗ ಅಗಾಧವಾದ ಶ್ರದ್ಧೆಯ ಅಗತ್ಯತೆ ಇರುತ್ತೆ. ಆ ಶ್ರದ್ಧೆಯನ್ನು ಪಡ್ಕೊಳ್ಬೇಕು. ದೇಹದ ಅಣು ಅಣುಗಳಲ್ಲೂ ಕೂಡ ಇರ್ತಕ್ಕಂಥ ಪ್ರಾಣಶಕ್ತಿಯನ್ನು ಜಾಗೃತಿ ಮಾಡ್ಕೋಬೇಕು ಅಂತಿದ್ದಾಗ ನೀವೆಲ್ಲರೂ ಇದನ್ನು ಮಾಡಲೇಬೇಕು. ಅದೇ ಪ್ರಾಣಶಕ್ತಿಯನ್ನು ಜಾಗೃತಿ ಮಾಡುವಂಥ ಚಿಕಿತ್ಸಾ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಿ. ನೀವು ಈಗ ಹಾಕಿ ತೆಗೆದು ಇಡುವಂತಹ ಒಂದು ಬಟ್ಟೆಯ ಒಂದು ದರ ಇರಬಹುದು, ಅಥವಾ ರಾತ್ರಿ ಊಟ ಮಾಡಿ ಬೆಳಗ್ಗೆ ಮಲ ಹೋಗುವಂಥ ಅದಕ್ಕೆ ಉಪಯೋಗಿಸುವಂಥ ಒಂದು ಸಣ್ಣ ದೇಣಿಗೆಯಿಂದ ಜೀವನ ಪರ್ಯಂತ ನಮ್ಮ ಜೊತೆಗೇನೆ ನಿಸ್ವಾರ್ಥ ಮನೋಭಾವದಿಂದ ಕಾರ್ಯಪ್ರವೃತ್ತವಾಗಿರ್ತಕ್ಕಂಥ ನಮ್ಮ ಪ್ರಾಣಶಕ್ತಿಯ ಬಗ್ಗೆ ಒಂದು ಸಣ್ಣ ಎಚ್ಚರಿಕೆಯನ್ನು ನಾವು ಪಡ್ಕೊಂಡಾಗ ನಾನಾ ಥರ ಸಮಸ್ಯೆಗಳಿಂದ ಹೊರಗಡೆ ಬರಬಹುದು. ಎಲ್ಲ ಅವಕಾಶಗಳು ಪದೇ ಪದೇ ಸಿಗೋದಿಲ್ಲ. ಸಿಕ್ಕಂಥ ಉತ್ತಮ ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಳ್ಳುವಲ್ಲಿ ನಾವೆಲ್ಲರೂ ಜಾಣರಾಗೋಣ, ಜಾಣ್ಮೆ ನಮ್ಮದಾಗಿಸ್ಕೊಳ್ಳೋಣ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಪ್ರಾಣಶಕ್ತಿಯನ್ನು ಜಾಗೃತಿ ಮಾಡೋ ಚಿಕಿತ್ಸಾ ಕಾರ್ಯಗಳಲ್ಲಿ ಪಾಲ್ಗೊಂಡು ಒಂದು ಉತ್ತಮ ಚಿಕಿತ್ಸಾ ಮಾರ್ಗವನ್ನು ಕಂಡುಕೊಳ್ಳಿ. ನಮಸ್ತೆ.